ನಮಸ್ಕಾರ, Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಬಂಧುಗಳೇ, ಇಂದು ವಿಯೆಟ್ನಾಂನಲ್ಲಿ ನಡೆದ ಅಂತಾರಾಷ್ಟ್ರೀಯ ಭಾವ ಜಾನಪದ ಝೇಂಕಾರ ಕಾರ್ಯಕ್ರಮದಲ್ಲಿ ಇಂದು 25/9/2025ರಂದು ಕಲಬುರಗಿಯವರಾದ ರಾಜಶೇಖರ್ ಆರ್ ಕರಡ್ಕಲ್ರವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಆ ಕಾರ್ಯಕ್ರಮದ ಒಂದು ನೋಟ ಇಲ್ಲಿ ನೋಡಿ ಚಿತ್ರದ ಮೂಲಕ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಿತ್ರವನ್ನು ನೋಡಿ ಮುಂದೆ.
ಗೆಳೆಯರೇ, ಇವರು ಸಹೃದಯಿಗಳು. ನಮಗೆ ಸದಾ ನಮ್ಮ ಸಂಸ್ಥೆಗೆ ಎಲ್ಲರ ಜನರಿಗಾಗಿ ಸದಾ ಮಿಡಿಯುವ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸಮಾಜ ಸೇವಾ ರತ್ನ ಇವರ ಸೇವೆಗೆ ನೀಡ್ತಿದ್ದೇವೆ. ಧನ್ಯವಾದಗಳು.